ಆ ತ್ರಿಕೂಟ ಪರ್ವತದಲ್ಲಿ ಆನೆ ಇತ್ತು. ಅದು ಸರೋವರಕ್ಕೆ ಬಂದು ನೀರು ಕುಡಿದು ಜಲಕ್ರೀಡೆ ಮಾಡಿತು. ಮೊಸಳೆ ಬಾಯಿಗೆ ಸಿಗಬಿತ್ತು. ಪರಮಾತ್ಮ ಬಂದು ಬಿಡಿಸಿದ. ತ್ರಿಕೂಟ ಪರ್ವತ ಅಂದರೆ ಈ ಶರೀರ. ಸತ್ವಗುಣ, ರಜೋಗುಣ, ತಮೋಗುಣಗಳಿಂದ ಕೂಡಿದ ಶರೀರವೇ ತ್ರಿಕೂಟ ಪರ್ವತ. ಇದರ ಒಳಗಿರುವ ಆನೆ ಅಂತಂದರೆ ಜೀವ. ಆನೆಗೆ ಮದ ಜಾಸ್ತಿ. ಒಂದು ಮದ ಬಲ ಇದೆ ಅಂತನ್ನುವ ಮದ. ಜೀವನಿಗೆ ಅಷ್ಟ ಮದಗಳು. ನನಗೆ ಬಲ ಇದೆ, ನನಗೆ ಕುಲ ಇದೆ, ಧನ ಇದೆ, ಪ್ರಾಯ ಇದೆ, ಸಂಪತ್ತಿದೆ, ಎಷ್ಟು ಮದಗಳು. ಆದ್ದರಿಂದ ತ್ರಿಕೂಟ ಪರ್ವತ ಅಂದರೆ ಶರೀರ, ಅದರೊಳಗಿರುವ ಜೀವ ಆನೆ ಇದ್ದಾಗೆ. ಆ ತ್ರಿಕೂಟ ಪರ್ವತದ ಆನೆ ನೀರು ಕುಡಿಬೇಕು ಅಂತ ಸರೋವರಕ್ಕೆ ಬಂತು. ಈ ಜೀವ ಅನ್ನುವ ಆನೆ ನೀರು ಕುಡಿಲಿಕ್ಕೆ ಸರೋವರಕ್ಕೆ ಬರಲಿಲ್ಲ, ಸಂಸಾರ ಸಾಗರಕ್ಕೆ ಬಂದಿದ್ದಾನೆ. ಸರೋವರದ ನೀರು ಸಾಕಾಗೋದಿಲ್ಲ ಜೀವರಿಗೆ, ಸಂಸಾರ ಸಾಗರಕ್ಕೆ ಬಂದಿದ್ದಾನೆ. ಇದು ಭಯಂಕರವಾದ ಸಾಗರ. ನೀರು ಕುಡಿಲಿಕ್ಕೆ ಬಂದಿದ್ದಾನೆ ಅಂದರೆ ಅರ್ಥ ಕರ್ಮಫಲ ಭೋಗಿಸಲಿಕ್ಕೆ ಬಂದಿದ್ದಾನೆ ಅಂತ ಅರ್ಥ. ಅದರಿಂದ ಭಾರೀ ಕರ್ಮಫಲ ಅನುಭವಿಸಿದವ್ರನ್ನ ಹೇಳ್ತಾರೆ, ಇವನ ಜೀವನದಲ್ಲಿ ಸಾಕಷ್ಟು ನೀರು ಕುಡ್ದಿದ್ದಾನೆ ಅಂತಾರೆ. ನೀರು ಕುಡ್ದಿದ್ದಾನೆ ಅಂದರೆ ಎಷ್ಟೋ ಕರ್ಮ ಅನುಭವಿಸಿದ್ದಾನೆ ಅಂತ ಅರ್ಥ. ಅಂಥ ಜೀವ, ಈ ಸಂಸಾರ ಸಾಗರಕ್ಕೆ ಬಂದಂಥ ಜೀವ ತನ್ನ ಕರ್ಮ ಕರ್ತವ್ಯ ಎಷ್ಟೋ ಅಷ್ಟನ್ನೇ ಮಾಡದೇನೆ ಸ್ವಲ್ಪ ಹೆಚ್ಚಿನ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗ್ತಾನೆ. ಅಂದರೆ ಅಕರ್ತವ್ಯದಲ್ಲಿ ಮಾಡಬಾರದನ್ನು ಮಾಡಲಿಕ್ಕೆ ಹೋಗ್ತಾನೆ. ನೀರು ಕುಡಿಲಿಕ್ಕೆ ಬಂದ ಆನೆ ನೀರು ಕುಡಿದು ಹೋಗಬೇಕಾಗಿತ್ತು, ಜಲಕ್ರೀಡೆ ಮಾಡಿತು. ಅದರಂತೆ ಜೀವರು ಕೂಡ ಅಕರ್ತವ್ಯದಲ್ಲಿ ತೊಡಗಿದಾಗ ಒಂದು ಮೊಸಳೆ ಆನೆಯನ್ನು ಹಿಡಿದ್ರೆ ಇಲ್ಲಿ ನೂರಾರು ಮೊಸಳೆಗಳು ಸಂಸಾರ ಸಾಗರದಲ್ಲಿ. ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾಧೆ ಸದಾ ದುಸ್ತರೇ ಸರ್ವಾವದ್ಯ ಜಲಗ್ರಹೈರನುಪಮೈಹಿ. ಎಲ್ಲ ಜಲಗ್ರಹಗಳು ಕೂಡ ಜೀವನನ್ನು ಹಿಡಿದಿರ್ತಾವೆ, ಅನೇಕ ಇಕ್ಕಟ್ಟುಗಳಿಗೆ ಸಿಗಾಕೊಂಡಿರ್ತಾನೆ. ಆವಾಗ ಏನು ಮಾಡಬೇಕು ಜೀವ? ಆನೆ ಕೊನೆಗೇನು ಮಾಡಿತೋ ಅದನ್ನು ಮೊದಲೇ ಮಾಡಬೇಕು. ಆನೆ ಮೊದಲೆಲ್ಲ ನಾನೇ ಬಿಡಿಸ್ಕೊಳ್ತೇನೆ ಅಂತ ಹೋರಾಡಿ ಏನು ಕೈಲಾಗದೇ ಇದ್ದಾಗ, ಎಲ್ಲ ಪ್ರಯತ್ನ ವಿಫಲವಾದಾಗ ಕೊನೆಗೆ ಭಗವಂತನನ್ನು ಸ್ತೋತ್ರ ಮಾಡಿತು. ಅದನ್ನು ಮೊದಲೇ ಮಾಡಬೇಕು. ಆಪತ್ತು ಬಂದಾಗ ಮೊದಲೇ ದೇವರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿ ಆಮೇಲೆ ಪ್ರಯತ್ನ, ಮನುಷ್ಯ ಪ್ರಯತ್ನ. ಮೊಟ್ಟ ಮೊದಲು ದೇವರ ಮುಂದೆ ಕೈ ಮುಗಿಬೇಕು, ಕೇಳ್ಕೊಳ್ಬೇಕು. ಇದೇ ಗಜೇಂದ್ರ ಮೋಕ್ಷ ತಿಳಿಸುವ ಸಂದೇಶ. ಆದರೆ ಮನುಷ್ಯರ ಪ್ರವೃತ್ತಿ ಹಾಗಿರೋದಿಲ್ಲ. ಷಡ್ಭಿರ್ಯತ್ನ ಮನುಷ್ಯಾಣಂ ಸಪ್ತಮೇ ದೈವಚಿಂತನಂ ಅಂತಾರೆ. ಆರು ಅಟೆಂಪ್ಟ್ ತಂದೆ ಪ್ರಯತ್ನ ಮಾಡ್ತಾನಂತೆ, ಎಲ್ಲ ಫೇಲ್ ಆದಮೇಲೆ ಸಪ್ತಮೇ ದೈವಚಿಂತನಂ, ಏಳನೇದಕ್ಕೆ ದೇವರ ಹತ್ರ ಹೋಗ್ತಾನೆ. ಅಲ್ಲಿವರೆಗೆ ಆರು ಪ್ರಯತ್ನ ಮಾಡಿ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಎಲ್ಲ ಶ್ರಮಪಟ್ಟು ಏನು ಪ್ರಯತ್ನ ಸಫಲ ಆಗಲಿಲ್ಲ ಅಂತಾದಾಗ ಆಗ ದೇವರ ನೆನಪಾಗ್ತದೆ. ಮೊದಲು ಆಪತ್ತು ಬಂದ ಕೂಡಲೇ ದೇವರ ಹತ್ರ ಹೋಗಬೇಕು. ಗಜೇಂದ್ರ ಕೊನೆಗೆ ಹೋಯಿತು. ಸಂಸಾರ ಸಾಗರದಲ್ಲಿದ್ದ ಜೀವರು ಮೊದಲೇ ದೇವರ ಹತ್ರ ಹೋಗಬೇಕು. ಇದೇ ಸಂದೇಶವನ್ನು ಗಜೇಂದ್ರ ಮೋಕ್ಷ ಕೊಡ್ತಾ ಇದೆ ಅಂತ ವ್ಯಾಖ್ಯಾನಕಾರರು ತಿಳಿಸ್ತಾರೆ. ಹೀಗೆ ಮೊದಲನೇ ಮನ್ವಂತರದಲ್ಲಿ ಯಜ್ಞನಾಮಕ ಪರಮಾತ್ಮನ ಅವತಾರ. ಅವನು ಈಶಾವಾಸ್ಯ ಪಾರಾಯಣ ಮಾಡ್ತಾ ಇದ್ದ ಮನು, ಆದ್ದರಿಂದ ಯಜ್ಞನಾಮಕ ಪರಮಾತ್ಮ ಬಂದ. ಹಾಗೆ ಏನಾದರೂ ಒಂದು ಸ್ತೋತ್ರ, ಉಪನಿಷತ್ತು, ಮಂತ್ರ ಪಾರಾಯಣ ಮಾಡ್ತಾ ಇದ್ದರೆ ಭಗವಂತ ರಕ್ಷಕನಾಗಿ ಬರ್ತಾನೆ. ಗಜೇಂದ್ರ ಮೋಕ್ಷ ತಿಳಿಸುವ ಸಂದೇಶವೂ ಇದೆ. ಸಂಸಾರ ಸಾಗರದಲ್ಲಿ ನಾನಾ ಆಪತ್ತುಗಳಿಗೆ, ಇಕ್ಕಟ್ಟುಗಳಿಗೆ ಸಿಗಿಬಿದ್ದಿರ್ತೇವೆ. ಅದರಿಂದ ಮುಕ್ತರಾಗಬೇಕಾಗಿದ್ದರೆ, ಆ ಆಪತ್ತು ಪರಿಹಾರ ಆಗಬೇಕಾಗಿದ್ದರೆ ಮೊದಲು ಭಗವಂತನನ್ನು ಶರಣು ಹೊಂದಬೇಕು, ಅವನಿಗೆ ಮೊರೆ ಹೋಗಬೇಕು. ಪರಮಾತ್ಮ ನಮ್ಮನ್ನು ಕಾಪಾಡ್ತಾನೆ. ಇದು ನಾಲ್ಕನೇ ಮನ್ವಂತರದಲ್ಲಿ ನಡೆದ ಚರಿತ್ರೆ. ಐದನೆಯದ್ದು ರೈವತ ಮನ್ವಂತರ, ಆರನೆಯದ್ದು ಚಾಕ್ಷುಷ ಮನ್ವಂತರ. ಚಾಕ್ಷುಷ ಮನ್ವಂತರದಲ್ಲಿ ದೇವತೆಗಳು ದಾನವರು ಸೇರಿ ಒಟ್ಟಾಗಿ ಮಂದರ ಪರ್ವತವನ್ನು ಕಡಗೋಲು ಮಾಡಿ ಕ್ಷೀರ ಸಮುದ್ರದಲ್ಲಿ ಅದನ್ನು ಇಟ್ಟು ಮಥನ ಮಾಡಿದರು, ಅಮೃತ ಪ್ರಾಪ್ತಿಯಾಯಿತು ಅಂತ ಆರನೇ ಮನ್ವಂತರದ ಚರಿತ್ರೆ. ಯಾಕೆ ದೇವದಾನವರು ಒಟ್ಟಾದರು, ಅವ್ರಿಗೆ ಯಾಕೆ ಅಮೃತ ಬೇಕಾಗಿತ್ತು ಅಂದರೆ, ಆರನೇ ಮನ್ವಂತರದಲ್ಲಿ ಮಂದ್ರಧೃತ ಅಂತ ಒಬ್ಬ ಇಂದ್ರ ಇದ್ದ. ಇಂದ್ರೋ ಮಂದ್ರಧೃತಸ್ತತ್ರ ದೇವ ಆಪ್ಯಾದಯೋಗಣಾಃ. ಪ್ರತಿಯೊಂದು ಮನ್ವಂತರಕ್ಕೂ ಒಬ್ಬೊಬ್ಬ ಇಂದ್ರ, ಒಬ್ಬೊಬ್ಬ ಮನು, ಸಪ್ತರ್ಷಿಗಳು, ದೇವತೆಗಳು ಎಲ್ಲ ಬದಲಾಗ್ತಾ ಹೋಗ್ತಾರೆ. ಮೊದಲನೇ ಮನ್ವಂತರದ ಇಂದ್ರ ಯಜ್ಞನಾಮಕ ಪರಮಾತ್ಮ, ಇಂದ್ರ ಪದವಿಯಲ್ಲಿದ್ದವನು. ಇಂದ್ರ ಅಂತ ಒಬ್ಬ ವ್ಯಕ್ತಿ ಹೆಸರಲ್ಲ, ಅದೊಂದು ಪದವಿ. ಆ ಪದವಿಯಲ್ಲಿದ್ದವನು ಯಜ್ಞನಾಮಕ ಪರಮಾತ್ಮನೇ ಇಂದ್ರ ಪದವಿಯಲ್ಲಿದ್ದ. ಎರಡನೇ ಮನ್ವಂತರದಲ್ಲಿ ವಾಯುದೇವರು ರೋಚನ ಅನ್ನೋ ಹೆಸರಿನಿಂದ ಇಂದ್ರ ಪದವಿಯಲ್ಲಿದ್ದರು. ಮೂರನೇ ಮನ್ವಂತರದಲ್ಲಿ ಯಮದೇವರು ಇಂದ್ರ ಪದವಿಯಲ್ಲಿದ್ದರು. ನಾಲ್ಕು ಮತ್ತು ಐದನೇ ಮನ್ವಂತರದಲ್ಲಿ ಅಶ್ವಿನಿ ಕುಮಾರರು ಇಂದ್ರ ಪದವಿಯನ್ನು ಆಳಿದವರು. ಆರು ಮತ್ತು ಏಳರಲ್ಲಿ ಪುರಂದರ ಇಂದ್ರ ಪದವಿಯನ್ನು ಆಳಿದವನು. ಆರನೇ ಮನ್ವಂತರದಲ್ಲಿ ಮಂದ್ರಧೃತ ಅಂತ ಹೆಸರು, ಏಳನೇ ಮನ್ವಂತರದಲ್ಲಿ ಪುರಂದರ ಅಂತ ಹೆಸರು. ಹೀಗೆ ಇಂದ್ರ ಪದವಿಯಲ್ಲಿ ಮಂದ್ರಧೃತ ಅಂತಿದ್ದ. ಅವನೇ ಈಗ ಪುರಂದರ, ಶಚಿಪತಿ ಪುರಂದರ. ಆ ಇಂದ್ರನಿಗೆ ಒಂದು ಸಲ ಆನೆ ಮೇಲೆ ಮೆರವಣಿಗೆ ಮಾಡ್ತಿದ್ದರಂತೆ. ಅವನದೇನೋ ಸಮಾರಂಭ, ಅದಕ್ಕೆ ಮೆರವಣಿಗೆ ಮಾಡ್ತಾ ಇದ್ದಾರೆ, ಶೋಭಾಯಾತ್ರೆ. ಇಂದ್ರ ಆನೆ ಮೇಲೆ ಮೆರವಣಿಗೆಯಲ್ಲಿ ಬರುವಾಗ ಎದುರುಗಡೆ ದುರ್ವಾಸ ಋಷಿಗಳು ಬಂದರು. ಆ ದುರ್ವಾಸರ ಹತ್ತಿರ ಒಂದು ಹೂಮಾಲೆ ಇತ್ತಂತೆ, ದೇವರಿಗೆ ಏರಿಸಿದ್ದು, ದೇವರಿಗೆ ಪೂಜೆ ಮಾಡಿದ್ದು, ಅರ್ಚನೆ ಮಾಡಿದ ಒಂದು ಹೂಮಾಲೆ.
ಅದನ್ನು ಹಿಡ್ಕೊಂಡು ಬರ್ತಾಯಿದ್ದರು ದುರ್ವಾಸರು. ಇಂದ್ರನನ್ನು ನೋಡಿದರು, ಆನೆ ಮೇಲಿದ್ದ, ಮೆರವಣಿಗೆ ಆಗ್ತಾ ಇದೆ, ಈ ಹರಿಪ್ರಸಾದವನ್ನು ಹರಿನಿರ್ಮಾಲ್ಯವನ್ನು ಕೊಡೋಣ ಅಂತ ಅವರಿಗೆ ಪ್ರೇರಣೆಯಾಗಿ ದುರ್ವಾಸ ಋಷಿಗಳು ಆ ಮಾಲೆಯನ್ನು ಇಂದ್ರನಿಗೆ ಎಸಿತಾರೆ. ಆನೆ ಮೇಲಿದ್ದ, ಎತ್ತರ ಇದ್ದ ಎಸ್ತರು ಇಂದ್ರನ ಕೈಗೆ ಸಿಕ್ತು. ಆದರೆ ಅದನ್ನು ತಲೆ ಮೇಲೆ ಇಟ್ಟುಕೊಳ್ಳಿಲ್ಲ, ಕೊರಳಿಗೆ ಹಾಕ್ಕೊಳ್ಳಿಲ್ಲ, ಕಣ್ಣಿಗೆ ಹೊತ್ತುಕೊಳ್ಳಿಲ್ಲ. ತಿರಸ್ಕಾರ ಮಾಡಿ, ಯಾರೋ ಋಷಿ ಬಾಡಿದ ಮಾಲೆ ಕೊಟ್ಟಿದ್ದಾನೆ ಅಂತ ತಿರಸ್ಕಾರ ಮಾಡಿ ಬಿಸಾಡಿಬಿಟ್ಟ. ಆನೆ ತುಳ್ಕೊಂಡು ಹೋಯಿತು. ಅಂತೂ ಆ ಹೂವಿನ ಮಾಲೆ ನಿರ್ಮಾಲ್ಯ ಇಂದ್ರನಿಗೂ ಇಲ್ಲ, ದುರ್ವಾಸರಿಗೂ ಇಲ್ಲ. ಆನೆ ತುಳ್ಕೊಂಡು ಹೋಯಿತು. ಇದರಿಂದ ದುರ್ವಾಸರಿಗೆ ಸಿಟ್ಟು ಬಂತು, ಶಾಪ ಕೊಟ್ಟರು. ನಾನು ಕೊಟ್ಟ ಹರಿಪ್ರಸಾದ ಹರಿನಿರ್ಮಾಲ್ಯವನ್ನು ನೀನು ಬೀದಿಗೆ ಎಸ್ತದ್ರಿಂದ ಲಕ್ಷ್ಮೀದೇವಿ ನಿನ್ನ ಮನೆ ಬಿಟ್ಟು ಹೋಗಲಿ ಅಂತ ಶಾಪ ಹಾಕಿದರು. ಎಂಥ ಘೋರ ಶಾಪ! ಲಕ್ಷ್ಮಿ ಬಿಟ್ಟು ಹೋದರೆ ಏನು ಉಳೀತು? ಎಲ್ಲ ಲಕ್ಷ್ಮಿನೂ ಹೋದ್ಲು. ಜಯಲ ಜಯಲಕ್ಷ್ಮಿ ಹೋದ್ಲು, ಧನಲಕ್ಷ್ಮಿ ಹೋದ್ಲು, ಧಾನ್ಯಲಕ್ಷ್ಮಿ ಹೋದ್ಲು. ಒಂದು ತುತ್ತಿಗೆ ಗತಿ ಇಲ್ಲದ ಪ್ರಸಂಗ ಬಂತು ಇಂದ್ರನಿಗೆ. ಇದೆಲ್ಲ ಗೊತ್ತಿಲ್ಲದೆ ಇದ್ದಿದ್ದೇನಲ್ಲ ಇಂದ್ರನಿಗೆ, ತೋರಿಸ್ತಾನೆ. ದೇವರ ಪ್ರಸಾದ, ಹರಿಪ್ರಸಾದ, ಹರಿನಿರ್ಮಾಲ್ಯ, ಒಂದು ಹೂವು, ಒಂದು ತುಳಸಿ ದಳ ತಿರಸ್ಕಾರ ಮಾಡಿದರೆ ಏನಾದೀತು ಅಂತ ತೋರಿಸ್ತಾನೆ. ಬಿಸಾಡಿದ್ರಿಂದ ಶಾಪಗ್ರಸ್ತನಾದ ಇಂದ್ರ, ಯದಾ ದುರ್ವಾಸ ಸಸ್ಯಾಪಾತ್ ಸೇಂದ್ರ ಲೋಕಾಸ್ತ್ರಯೋ ನೃಪ ನಿಶ್ರೀಕಾಶ್ಚಾಭವಂಸ್ತತ್ರ ನೇಶುರಿಜ್ಯಾದಯ ಕ್ರಿಯಾ. ಯಜ್ಞ ಯಾಗ ಎಲ್ಲ ನಿಂತು ಹೋಯಿತು. ಒಂದು ತುತ್ತು ಪುರೋಡಾಶ, ಒಂದು ತುತ್ತು ಕೂಡ ಗತಿಯಿಲ್ಲದ ಪ್ರಸಂಗ ಬಂತು ಇಂದ್ರಾದಿ ದೇವತೆಗಳಿಗೆ. ಯಾಕೆ? ದುರ್ವಾಸರು ಕೊಟ್ಟ ಶಾಪ. ದುರ್ವಾಸರು ಲಕ್ಷ್ಮಿ ಬಿಟ್ಟು ಹೋಗಲಿ ಅಂತಲೇ ಯಾಕೆ ಶಾಪ ಕೊಟ್ಟರು ಅಂತಂದರೆ, ಆ ದುರ್ವಾಸರು ಕೊಟ್ಟ ನಿರ್ಮಾಲ್ಯ ಇದೆಯಲ್ಲ, ಅದಕ್ಕೆ ಅಭಿಮಾನಿ ಲಕ್ಷ್ಮೀದೇವಿ. ಪ್ರತಿಯೊಂದು ಜಡ ಪದಾರ್ಥಕ್ಕೂ ಅಭಿಮಾನಿಗಳಿರ್ತಾರೆ. ನಿರ್ ದೇವರಿಗೆ ಇವತ್ತು ನಾವು ಹೂವು ತುಳಸಿ ಏರಿಸಿ ನಾಳೆ ನಿರ್ಮಾಲ್ಯ ವಿಸರ್ಜನೆ ಮಾಡುವಾಗ ಲಕ್ಷ್ಮೀ ಸೂಕ್ತವನ್ನೇ ಹೇಳ್ತೇವೆ. ಅಹಂ ರುದ್ರೇ ಭಿರ್ವಸುಭಿಶ್ಚರಾಮಿ ಅಂತ ಅಂಭ್ರಣಿ ಸೂಕ್ತ ಅಥವಾ ಶ್ರೀ ಸೂಕ್ತ. ಶ್ರೀ ಸೂಕ್ತ ಯಾಕೆ? ನಿರ್ಮಾಲ್ಯಕ್ಕೆ ಅಭಿಮಾನಿ ಲಕ್ಷ್ಮೀದೇವಿ. ಲಕ್ಷ್ಮಿಯನ್ನು ಸ್ಮರಣೆ ಮಾಡಿ ನಿರ್ಮಾಲ್ಯ ತೆಗಿಬೇಕು. ತೆಗೆದು ಎಲ್ಲಿಡಬೇಕು? ಎಲ್ಲೋ ಒಂದು ಕಡೆ ಬಿಸಾಡೋದಲ್ಲ, ಮೊದಲು ನಿರ್ಮಾಲ್ಯ ತೆಗೆದು ದೇವರ ಎಡಭಾಗದಲ್ಲಿ ಇಡಬೇಕಂತ. ದೇವರ ಎಡಭಾಗದಲ್ಲಿ ಆ ಹೂವು ತುಳಸಿ ನಿರ್ಮಾಲ್ಯ ಇಡುವಾಗ ಅನುಸಂಧಾನ ಮಾಡಬೇಕು. ಎಡಭಾಗದಲ್ಲಿ ರುದ್ರದೇವರು ತಲೆ ಮೇಲೆ ಚಿನ್ನದ ಹರಿವಾಣ ಹೊತ್ತುಕೊಂಡು ಅಲ್ಲಿ ಕಾಯ್ತಾ ಇರ್ತಾರೆ ಆ ನಿರ್ಮಾಲ್ಯವನ್ನು ಧರಿಸಲಿಕ್ಕೆ ಅಂತ ಅನುಸಂಧಾನ ಮಾಡಿ ನಿರ್ಮಾಲ್ಯ ಇಡಬೇಕು. ಹರಿಯು ಮುಡಿದ ಹೂವ ಹರಿವಾಣದಲ್ಲಿ ಹೊತ್ತು ಡಂಗುರವ ಸಾರಿರಯ್ಯ ಡಿಂಗರಿಗರೆಲ್ಲರೂ ಅಂತಾರೆ. ಹರಿಮುಡಿದ ಹೂವನ್ನು ಹರಿವಾಣದಲ್ಲಿ ಹೊತ್ತು ಕುಣಿಬೇಕು, ಭಗವಂತನ ಆರಾಧನೆ ಮಾಡಬೇಕು. ರುದ್ರದೇವರು ನಿರ್ಮಾಲ್ಯವನ್ನು ಅಷ್ಟು ಭಕ್ತಿಯಿಂದ ಸ್ವೀಕಾರ ಮಾಡಲಿಕ್ಕೆ ಅನೇಕ ರೂಪಗಳಿಂದ ಮನೆ ಮನೆಯಲ್ಲಿ ದೇವರ ಪೂಜೆ ನಡೆಯುವಾಗ ದೇವರ ಎಡಭಾಗದಲ್ಲಿ ರುದ್ರದೇವರು ಇರ್ತಾರೆ. ಅವರಿಗೆ ವಾಮದೇವ ಅಂತ ಹೆಸರು.
ವಾಮದೇವ ಅಂತ ಮೊದಲನೇ ಹೆಸರದು. ವಾಮದೇವ ವಿರಿಂಚಿತನಯ ಉಮಾ ಮನೋಹರ ಉಗ್ರಧೂರ್ಜಟಿ ಕಾಮಜಾಜಿನ ವಸನಭೂಷಣ ಸುಮನಸೋತ್ತಂಸ, ಹೀಗೆಲ್ಲ ರುದ್ರದೇವರ ಹೆಸರು. ವಾಮದೇವ ನಾಮಕನಾಗಿ ಅಲ್ಲಿರ್ತಾನೆ. ತಲೆ ಮೇಲೆ ಆ ಹರಿವಾಣ, ಚಿನ್ನದ ಹರಿವಾಣ. ಆ ಚಿನ್ನದ ಹರಿವಾಣದಲ್ಲಿ ನಿರ್ಮಾಲ್ಯ ಇಡಬೇಕು. ಚಿನ್ನದ ಹರಿವಾಣ ಇಲ್ಲದೆ ಇದ್ದರೂ ಒಂದು ಬಾಳೆ ಎಲೆಯಲ್ಲಿಟ್ಟರೂ ಪರವಾಗಿಲ್ಲ. ಅನುಸಂಧಾನ ಅಂತೂ ರುದ್ರದೇವರ ತಲೆ ಮೇಲೆ ಚಿನ್ನದ ಹರಿವಾಣದಲ್ಲಿ ಇಡ್ತೇವೆ ಅಂತ ಅನುಸಂಧಾನ ಮಾಡಿ ಇಡಬೇಕು. ಆಮೇಲೆ ಎಲ್ಲಿಯಾದರೂ ಶುದ್ಧವಾದ ಸ್ಥಳದಲ್ಲಿ ಹಾಕಬೇಕು ಅದನ್ನು. ಹೊರತು ಆ ನಿರ್ಮಾಲ್ಯವನ್ನು ಎಲ್ಲರೂ ತುಳಿದಾಡುವ ಜಾಗದಲ್ಲಿ ಅಥವಾ ಊಟದಲ್ಲೇ ಹಾಕುವಂಥ ಕಾರ್ಪೊರೇಷನ್ ತೊಟ್ಟಿಯಲ್ಲಿ ಅಲ್ಲೆಲ್ಲ ಹಾಕಬಾರ್ದು ನಿರ್ಮಾಲ್ಯವನ್ನು. ನಿರ್ಮಾಲ್ಯದ ಬಾವಿ ಅಂತಲೇ ಒಂದಿರ್ತದೆ. ಆ ಬಾವಿಯಲ್ಲಿ ನಿರ್ಮಾಲ್ಯವನ್ನೇ ಹಾಕೋದು. ಅಲ್ಲಿ ಯಾರೂ ತುಳಿಲಿಕ್ಕಿಲ್ಲ, ಅದನ್ನು ಮೆಟ್ಲಿಕ್ಕಿಲ್ಲ. ಆ ಥರ ಒಂದು ತುಳಸಿ ದಳ ನಿರ್ಮಾಲ್ಯವನ್ನು ದಾಟಿದರೆ ಲಕ್ಷ್ಮಿಯನ್ನೇ ದಾಟಿದ ಹಾಗೆ, ಅತಿಕ್ರಮಣ ಮಾಡಿದ ಹಾಗೆ. ಇದೆಲ್ಲ ತೋರಿಸ್ಬೇಕಾಗಿದೆ ದೇವೇಂದ್ರನಿಗೆ. ಆದ್ದರಿಂದ ದೇವೇಂದ್ರ ಆ ರುದ್ರದೇವರು, ಅದು ಕೊಟ್ಟವರು ಯಾರು? ರುದ್ರದೇವರು. ಪ್ರತಿ ಮನೆಯಲ್ಲಿ ಮಹಾರುದ್ರದೇವರೇ ನಿರ್ಮಾಲ್ಯವನ್ನು ಶಿರಸಾಧಾರಣೆ ಮಾಡುವವರು, ಅವರೇ ದುರ್ವಾಸರು. ಅವರು ಕೊಟ್ಟಂಥ ನಿರ್ಮಾಲ್ಯ ಹೂವು ಆ ದುರ್ವಾಸರ ಎದುರುಗಡೆನೇ ಬೀದಿ ಪಾಲಾಯಿತು, ಆನೆ ತುಳ್ಕೊಂಡು ಹೋಯಿತು. ಸಿಟ್ಟು ಬರದೇ ಇರ್ತದ? ಸಹಜವಾಗಿ ದುರ್ವಾಸರಿಗೆ ಸಿಟ್ಟು ಬಂತು. ಲಕ್ಷ್ಮೀ ಅಭಿಮಾನಿ ಆದ್ದರಿಂದ ಅಂಥ ನಿರ್ಮಾಲ್ಯವನ್ನು ತಿರಸ್ಕಾರ ಮಾಡಿದ್ದರಿಂದ ಲಕ್ಷ್ಮೀ ನಿನ್ನ ಮನೆ ಬಿಟ್ಟು ಹೋಗಲಿ ಅಂತ ಶಾಪ ಹಾಕಿದ್ದು. ಇವತ್ತು ನಾವು ಫೋಟೋಕ್ಕೆ ಹೂವಿನ ಹಾರ ಹಾಕ್ತೇವೆ, ಬೇಕಾದಷ್ಟು ವೈಭವದಿಂದ ಪೂಜೆ ಮಾಡ್ತೇವೆ. ಅಷ್ಟೇ ಗೌರವದಿಂದ ಆ ನಿರ್ಮಾಲ್ಯವನ್ನು ಬಾಡಿದಾಗ ತೆಗೆದು ಇಡಬೇಕು, ಒಂದು ಶುದ್ಧವಾದ ಜಾಗದಲ್ಲಿ ಇಡಬೇಕು. ನಿರ್ಮಾಲ್ಯದಲ್ಲಿ ಅಷ್ಟು ಶಕ್ತಿ ಇದೆ. ಮಧ್ವಾಚಾರ್ಯರು ನಿರ್ಮಾ ದೇವರ ಪೂಜೆ ಮಾಡುವಾಗ ನಿರ್ಮಾಲ್ಯ ವಿಸರ್ಜನೆ ಮಾಡ್ತಾ ಇದ್ದರೆ ಕೂತಂಥ ಪೂಜೆ ನೋಡಲಿಕ್ಕೆ ಕೂತಂಥ ಲೌಕಿಕರು ಮಾತಾಡ್ಕೊಂಡ್ರಂತೆ ಇವರು ನಿರ್ಮಾಲ್ಯ ತೆಗೆಯುವಾಗ. ಅದರಿಂದ ತುಪ್ಪ ಸುರಿದ ಹಾಗೆ ಒಂದು ದ್ರವ ಸುರಿತಾ ಇತ್ತಂತೆ. ಎಲ್ಲರೂ ಮಾತಾಡ್ಕೋತಿದ್ದಾರೆ, ಇದೇನಿದು ತುಪ್ಪ ಸುರಿತಾ ಇದೆಯಲ್ಲ ಅದು ಹೂವು ತುಳಸಿಯಿಂದ ಅಂತ. ಆಗ ಗೊತ್ತಿದ್ದಂಥ ಶಿಷ್ಯರು ಹೇಳಿದ್ರಂತೆ, ಇದು ತುಪ್ಪ ಅಲ್ಲ, ಇದು ಇದು ಅಮೃತ ಅಂತ ಹೇಳಿದ್ರಂತೆ. ಇವತ್ತು ಪೂಜೆ ಮಾಡಿ ನಾಳೆ ನಿರ್ಮಾಲ್ಯ ತೆಗೆಯುವಾಗ ಅದರಿಂದ ಅಮೃತ ಸುರಿತದೆ. ಅಮೃತಮಪಿ ನಿರೀಕ್ಷಾ ಸ್ರಾವಿ ನಿರ್ಮಾಲ್ಯ ಸೂನೆ ಘೃತಮಿದಮಿತಿ ಸದ್ಯೋ ಭ್ರಾಂತಿಮಂತೋಪಿ ಶಿಷ್ಯಾಃ ಶ್ರದಧುರಧಿಕವಾಕ್ಯೈಃ ವಿಭ್ರಮಾಸ್ತಚ್ಚ ಪಶ್ಚಾತ್ ಅನುದಿನಮೃತಾನ್ನೈಸ್ತಸ್ಯ ಸೇವ್ಯಸ್ಯ ಶಕ್ತ್ಯಾ. ಮಧ್ವಾಚಾರ್ಯರು ಪೂಜೆ ಮಾಡಿದರೆ ಆ ನಿರ್ಮಾಲ್ಯದಲ್ಲಿ ಅಮೃತ ಇರ್ತಿತ್ತಂತೆ. ಅಂಥ ವಿಶೇಷ ನಿರ್ಮಾಲ್ಯ ಅಂತಂದರೆ ಆ ನಿರ್ಮಾಲ್ಯದ ಹೂವನ್ನು ದೇವೇಂದ್ರ ಏನಾಗ್ತದೆ ತಿರಸ್ಕಾರ ಮಾಡಿದರೆ ಅಂತ ತೋರಿಸಲಿಕ್ಕೆ ಬಿಸಾಡಿಬಿಟ್ಟ.
ಆದಾಗ ದುರ್ವಾಸರು ಶಾಪ ಕೊಟ್ಟರು. ಇದೆಲ್ಲ ಭಾಗವತದಲ್ಲಿ ಇಲ್ಲ. ಭಾಗವತದಲ್ಲಿರೋದು ಯದಾ ದುರ್ವಾಸ ಶಾಪಾತು ಇಷ್ಟೇ ಇದೆ. ದುರ್ವಾಸರ ಶಾಪದಿಂದ ಇಂದ್ರಾದಿಗಳು ಭ್ರಷ್ಟರಾದರು, ಯುದ್ಧ ಆಯಿತು, ಸೋತು ಹೋದರು, ಸ್ವರ್ಗದ ಸಿಂಹಾಸನ ಕೈತಪ್ಪಿ ಹೋಯಿತು, ಇಷ್ಟೇ ಇದೆ. ಶ್ರೀಮದ್ ಆಚಾರ್ಯರು ಹೇಳ್ತಾರೆ ತಾತ್ಪರ್ಯ ನಿರ್ಣಯದಲ್ಲಿ, ಸ್ವದತ್ತ ಮಾಲಾ ಭುವಿ ಪಾತಕೋಪತೋ, ಸ್ವದತ್ತ ಮಾಲಾ ಭುವಿ ಪಾತಕೋಪತಃ, ತಾನು ಕೊಟ್ಟ ಮಾಲೆಯನ್ನು ನೆಲದ ಮೇಲೆ ಬಿಸಾಡಿದ್ರಿಂದ ಆ ಕೋಪದಿಂದ ದುರ್ವಾಸರು ಶಾಪ ಕೊಟ್ಟರು ಅಂತ. ಸ್ವದತ್ತ ಮಾಲಾ ಭುವಿ ಪಾತಕೋಪತೋ ದುರ್ವಾಸ ಶಾಪತ ಆಶುಹಿ ಶ್ರಿಯಾ ಶಕ್ರೇ ವಿಹೀನೆ ದಿತಿ ಜೈ ಪರಾಜಿತೆ ಅಂತ. ಹೀಗೆ ಇಂದ್ರಾದಿಗಳೆಲ್ಲ ಸೋತು ಹೋದರು, ನಿರ್ಮಲ್ಯ ತಿರಸ್ಕಾರ ಮಾಡಿದ್ರು.